ಗಂಟೆ ಏಳು ಗಂಟೆ ಕೆಳಗಡೆ ಹೋಗ್ತಾ ಇದೀವಿ.
ದೇವ್ರ ಕೆಂಚಮ್ಮನವ್ರು ಅಂದ್ರೆ ಸುಮ್ಮನೆ ಏನ ನಮ್ಮ ತಾಯಿ ಎಲ್ಲಂಗು ಎಷ್ಟು ಉದ್ದ ಇದ್ದಾಳೆ ಗೊತ್ತಾ, ದೊಡ್ಡ ಮಕ್ಕ.
ಇಲ್ಲ ಇಲ್ಲೇ ನೋಡಿದ್ನಲ್ಲ ಯಾಕಡೆ.
ಹಲೋ ಹೇ ಗಾಯ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ಕೆಂಚಮ್ಮ ಹೊಸಕೋಟೆ ದೇವ್ರದ್ದು ನಾವು ಜಾತ್ರೆಗೆ ಬಂದಿದೀವಿ.
ಬಲೆ ಬಲೆ.
ಬೆಳಗ್ಗೆಯಿಂದ ನಾವು ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ನಾವಿಬ್ರು ಹೊರಟ್ವಿ. ಮೋಡ ಎಲ್ಲ ಫುಲ್ ಆಗಿ ಮಳೆ ಬರಂಗ್ ಆಗಿತ್ತು. ಆದ್ರೂ ಒಂದ್ ಧೈರ್ಯ ಮಾಡ್ಕೊಂಡು ಹೊರಟಿದೀವಿ ಇಬ್ರು.
That, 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 that's my shit, that's my wave. Do it like that and I repeat.
ಹೋಗೋ ದಾರಿಲಿ ಒಬ್ರದ್ದು ಬೈಕ್ ಆಫ್ ಆಗಿತ್ತು ಅಂಡ್ ಅವ್ರ ಬೈಕ್ನ ಸ್ವಲ್ಪ ಅಂಗಡಿವರೆಗೂ ಥ್ರೋ ಮಾಡಿದ್ವಿ. ಸಾರಿ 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 ಥ್ರೋ ಮಾಡಿದ್ವಿ ಅಲ್ಲ, ಥ್ರೋ ಮಾಡ್ದ ಅಣ್ಣ.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಇದು ಜಾತ್ರೆ ಅಥವಾ ಸುಗ್ಗಿ ಸೀಸನ್ ಆಗಿರೋದ್ರಿಂದ ಎಲ್ಲ ಊರುಗಳಲ್ಲೂ ಜಾತ್ರೆ ನಡೆಯುತ್ತೆ. ಫುಲ್ಲು ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಜಾತ್ರೆ ವೈಬೆಲ್ಲ ಶುರುವಾಗಿದೆ ಅನ್ನೋಕ್ಕಿಂತ ಎಲ್ಲ ಮುಗಿತಾ ಇದೆ. ಎಲ್ಲ ಬಂದ್ಬಿಟ್ಟು ರಿಟರ್ನ್ ಹೋಗ್ತಾವ್ರೆ. ಬಟ್ ನಾವ್ ಇವಾಗ ಎಂಟ್ರಿ ಆಗ್ತಿದೀವಿ.
ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಆರು ಗಂಟೆ ಏಳು ಗಂಟೆ ಏನೋ ಆಗಿದೆ. ಹಂಗಾಗಿ ಬೆಳಕು ಕರೆಕ್ಟಾಗಿಲ್ಲ. ಸೊ ಹಾಗಾಗಿ ಎಲ್ಲ ದೇವಸ್ಥಾನ ಎಲ್ಲ ನೋಡಾಯ್ತು. ಇವಾಗ ಕಲ್ಯಾಣಿ ನೋಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗ್ತಾ ಇದೀವಿ. ಕಲ್ಯಾಣಿನ ತುಂಬಾ ಇಲ್ಲಿ ವಿಶೇಷತೆ ಇದೆ. ಬಟ್ ವಿಶೇಷತೆ ಎಲ್ಲ ನಾನು ಹೇಳಲ್ಲ, ನಮ್ಮ ಅಜ್ಜಿ ಕೈಲಿ ಹೇಳಿಸ್ತೀನಿ ನೋಡಿ.
ಹತ್ತು ಹನ್ನೆರಡು ಗಂಟೆಗೆ ರಾತ್ರಿಗೆ ಪೂರೈಸ್ಬಿಡ್ಬೇಕು ಇಲ್ಲಿ ಕೆಂಚಮ್ಮನವ್ರ ಜಾತ್ರೆ.
ಹ್ಮ್
ಉದ್ರಂಗಿಂದ ಪ್ರಸಾದ ಬರುತ್ತೆ.
ಹ್ಮ್
ಆಮೇಲೆ ಹಗಲು ಸುಗ್ಗಿಯಲ್ಲಿ ಹರಳಿಲಿ ದೊಡ್ಡ ಸುಗ್ಗಿ, ಹರಳಿಂದ ದೇವ್ರು ಬರ್ತಾವೆ ಇಲ್ಲಿ.
ಹ್ಮ್ ಹ್ಮ್
ಎಲ್ಲಿಗೆ? ಹೊಸಕೋಟೆಗೆ.
ಹಾ
ಹೊಸಕೋಟೆ ಅಲ್ಲ, ಟೆಂಪಲು.
ಹಾ
ಅಲ್ಲಿ ದೇವ್ರು ಬಂದು ಆಮೇಲೆ ಇಲ್ಲಿ ಎಲ್ಲ ಆಗಿ ಇದು ಮಾಡ್ತಾರೆ.
ಹ್ಮ್
ಎಷ್ಟೊತ್ತಿಗೆ ಹೋಗ್ಬೇಕು ಅಂದರೆ ಇಲ್ಲಿ ಉಳಿಯಂಗಿಲ್ಲ.
ಹ್ಮ್ ರಾತ್ರಿ ಅಲ್ಲಿ ಯಾರು ಇರಂಗಿಲ್ವಾ?
ಹಾಂ, ಉಳಿಯಂಗಿಲ್ಲ.
ಏಕೆ?
ದೇವರೆಲ್ಲ ಕೊಂಡಾಡಕ್ಕೆ ಹೋಗ್ತವೆ, ಕೊಂಡ್ಕೋತವೆ.
ಹಾಂ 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 ಹಾಂ
ಹಂಗಾಗತ್ತೆ ಬಳಗಾರ ಸತ್ತು ಸತ್ತೋಗ್ಯಾನ, ಬಳಗಾರ ಹೊಡೆದು ಮೂಡ್ಯಾನ. ಬಳಗಾರ ಬಂದು ನೋಡ್ಬೇಕು ಅಂತೇಳಿ ಕೂತ್ ಕೂತ್ಕೊಂಡಂತೆ. ಏನು ಇಷ್ಟೊತ್ತಿಗೆಲ್ಲ ಖಾಲಿ ಆತಲ್ಲ ಅಂತ ಕೂತ್ಕೊಂಡು ಆಮೇಲೆ ಕೆಂಚಮ್ಮ ಅವಳೇ ಹಿರಿಯಳು,
ಹಾಂ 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 ಹ್ಮ್ ಹ್ಮ್ ಹ್ಮ್
ಅಕ್ಕ ತಂಗಿರು ಐದು ಜನ.
ಯಾರ್ಯಾರು?
ಅವ್ರಿಗೆ ಆಸೆ ಕೆಂಚಮ್ಮ ಒಬ್ಳು, ಮತ್ತು ಮೂರು ಜನಕ್ಕೆ ಐದು ಜನಕ್ಕನ ಒಟ್ಟಿಗೆ ಅವ್ರ ಹೆಸ್ರನ್ನ ಮರ್ತೇ ಬಿಟ್ರು.
ಹಾಸನಾಂಬ? ಹಾಂ.
ಅವರು ಹೋಗ್ಬೇಕಾರೆ ಕೆಂಚಮ್ಮ ಹೇಳ್ತಾಳೆ, ಎಲ್ಲ ಹೋಗೋಣ ಹೇಳಿ ಹೊಂಡಿ ಅಂತಾಳೆ ತಂಗಿರಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಹೊಂಟು ಬರ್ಬೇಕಾದ್ರೆ ಈಚೆ ಬರ್ಬೇಕಾದ್ರೆ ಇವನು ಕೂತಿರ್ತಾನೆ ಸಂಪಿಗೆ ಮರ, ಸಂಪಿಗೆ ಮರನ ಚಳಿಕ್ ಬಿದ್ದಿರೋದು. ಆಮೇಲೆ ಇಲ್ಲ ತಂಗಿ, ಎಲ್ಲೋ ನರ್ಮನ್ಸನ್ ಗೌಲ್ ಬರ್ತಲ್ಲ, ಹ್ಞೂ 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 ಕರ ಹ್ಞೂ ಕರ ಕೈಯ ಹ್ಞೂ ಕನಕ ಪಡ್ಕೆ ಅವನು ಅಲ್ಲಿಂದ ಇವ್ರು ಕೊಂಡಾಡಕ್ಕೆ ಹೋಗ್ಬೇಕಾರೆ ಅವನು ಅಲ್ಲಿಂದ ಕೆಳಗೆ ಬಿದ್ದು ಅಲ್ಲೇ ಒಡೆದು ಮೂಡಿದ್ದ ಬೆಳ್ಕದನಂತಿಗೆ.
ಹ್ಮ್ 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 ಅಲ್ಲೇ ಸತ್ತೋಗಿದ್ ನಾನು.
ಅಲ್ಲಿ ಅಲ್ಲೇ ಸೊತ್ತು ಅಲ್ಲೇ ಒಡೆದೇ ಮೂಡ್ತಾನೆ.
ಹೊಡೆದೆ ಮುಡ ಅಂದ್ರೆ ಆ ಕಲ್ಲಾಗಿ ಹೋಗಿದ್ನ ಅಲ್ಲೇನೆ.
ಕಲ್ಲು ಕಲ್ಲಾಗಿ ಹಾಂ ಕಲ್ಲಾಗೈತೆ, ಬಳೆ ಮಲ್ಲರ್ ಹಂಗೆ ಕಾಣ್ತೈತೆ ತುಕ ಚಂದ್ರದು.
ಹಾ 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 ಹಂಗೆ ಅದು ದೇವ್ ದೇವ್ರು ನೋಡ್ಬಿಟ್ಟು ದೇವ್ರ ಆಟ ದೇವ್ರು ಆಟ ಆಡ್ಬೇಕಾರೆ.
ಆಮೇಲೆ ಕಾಯ್ತಾ ಕೂತದ್ದ ಎಲ್ಲ ಖಾಲಿ ಆದ್ರಲ್ಲ, ಇದೇನು ಹಿಂಗೆ ಖಾಲಿ ಆತಲ್ಲ, ಇದೇನು ನೋಡಬೇಕು ಅಂತ ಕಾಯ್ತಾ ಕೂತಿದ್ದ.
ಹಾ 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 ಅವನೇ ಬಳೆಗಾರ.
ಬಳಗಾರ ಸೊಟ್ಟೆ ಎಲ್ಲ ಖಾಲಿ ಆದರೂ ಅವ್ನು ಖಾಲಿ ಆಗ್ನಲ್ಲ.
ಹಾ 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 ಓ, ಅವನ್ ಮರದ ಮೇಲೆ ಕೂತಿದ್ದ ನೋಡಕ್ಕೆ ದೇವ್ರು.
ಓಯ್ ಸಂಪಿಗೆ ಮರ ಐತಲ್ಲ ಮುಂದ್ಗಡೆ, ಸಂಪಿಗೆ ಮರದ ಮೇಲೆ ಕೂತಿದ್ದ.
ಹಾ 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 ಹ್ಮ್
ಹಿಂದೆ ಅದೇ ದೇವಸ್ಥಾನ, ಇದೇ ಮ ಎಲ್ಲ ಇದು ಮಾರ್ಕೆಟು ಮನೆ, ಇನ್ನು ಇದು ದೇವಸ್ಥಾನ, ಗೋಪುರ ಗೀಪುರ ಎಲ್ಲ ಐತೆ ಅಲ್ಲಿ.
ಹಾ ಹ್ಮ್ ಹಾ
ಇದ್ರೇನು ಇವನು ಕಾಯ್ತಾ ಕೂತಿದ್ದ.
ಹಾ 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 ಹಾ
ಇವ್ರು ಚೆಂಚಮ್ಮನವರು ಹೊಂಟ್ರು ಮುಂದೆ ಎಲ್ಲ.
ಹ್ಮ್ ಅದೆಲ್ಲ ಕೆಂಚಮ್ಮರ ದೇವ್ರುಗಳು ರಾತ್ರಿ ಹೊರಟ್ ಹೊರಟಿರೋದು. ವಾ
ಕೆಂಚಮ್ಮನವರು ಒಂದು ಮನ್ಸ್ರಲ್ಲ, ದೇವ್ರೇ ದೇವರು.
ದೇವ್ರ ದೇವ್ರುಗಳು. ಹಾ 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 ಹಾ
ಆಮೇಲೆ ಹೊರಡ್ಬೇಕಾದ್ರೆ ಇದು ದೀಪ ಇದು ದೀಪಾವಳಿ ಜಾತ್ರೆಲಿ ತೊಟ್ಲು ಕಟ್ತಾರೆ ಹಿಂಗೆ, ನೀರು ಎಳಿತಾ ಇರ್ತೈತೆ.
ಹ್ಮ್ ಹಾ ಕೆಂಚಮ್ಮನ ಹೊಸಕೋಟೆಲಾ?
ಕೆಂಚಮ್ಮನ ಹೊಸಕೋಟೆ ಅದೇ ದೇವರು.
ಹಾ ಹ್ಮ್ ಹ್ಮ್
ಈ ಕೆಂಚ ಜಾತ್ರೆ ಆತಲ್ಲ, ಅವ್ರಿಗೆ ತೊಟ್ಲು ಕಟ್ಟಿರ್ತಾರೆ, ನೀರು ಬೀಳ್ತೈತಿ.
ಹ್ಮ್ ಹ್ಮ್
ಅದು ನೀರು ಕೆಲವು ಜನ ಇಸ್ಕೊತಾರೆ, ಪ್ರಸಾದ ಕೊಡ್ತಾರೆ.
ಹಾ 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 ಹಾ
ಆಮೇಲೆ
ಹ್ಮ್
ಇವ್ರು ಹೋಗಿ ಬಂದಮೇಲೆ ಬಳಗಾರ ಹಿಂಗಾಗಿ ಅದು.
ಹಾ ಬಳಗಾರ ಅದೇ ರಾತ್ರಿ ಹೊತ್ತು ಯಾರು ಇರಂಗಿಲ್ಲ, ಬಟ್ ಆದ್ರೆ ಅವ್ನ್ ನೋಡ್ತಾ ಕೂತ್ಕೋತೀನಿ ಅಂತ ಕಾಯ್ ಕಾಯ್ದಿರೋನು ಅಲ್ಲೇ ಅಲ್ಲೇ ಕಲ್ಲಾಗೋದ ದೇವ್ರಿಗೆ.
ಹಾಂ ನೋಡಬೇಕು ಅಂತ ಕಾದಿರೋದು. ಮನ್ಸನ್ ಕೌಲ್ ಬಂತು ಇವರಿಗೆ, ದೇವರಿಗೆ.
ಹಾ ಹಾ ಹಾ
ಆಗ ಮನ್ಸರು ಅಲ್ಲಿ ಶಾಪ ಕೊಟ್ಟರು.
ಹಾ
ಶಾಪ ಕೊಟ್ಟ ಬಿದ್ದ ಚಲಿಕೆ ಬಿದ್ದ, ಒಡೆದು ಮೂಡಿದ, ಕಲ್ಲಾಗಿ ಒಡೆದು ಮೂಡ್ಯಾನ.
ಹಾ ಹಾ ಅಲ್ಲೇ ಕಲ್ ಅಲ್ಲೇ ಕಲ್ಲಾಗಿ ಹೋಗ್ಬಿಟ್ಟ ಅದೇ ಜಾಗದಲ್ಲಿ.
ಅಲ್ಲೇ ಕಲ್ಲಾಗ್ಯಾನ, ಅಲ್ಲೇ ಕಲ್ಲಾಗ್ಯಾನ.
ಹ್ಮ್ ಹ್ಮ್ ಹಾ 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 ಬಳೆ ಎಲ್ಲ ಹಂಗೆ ಇದ್ವಾ?
ಈ ಬಳೆ ಮಲ್ಲಾರ ಹಿಂಗೆ ಇದೆ, ಹಂಗೆ ಹಂಗೆ ಮಲ್ಲಾರವೇ ಐತೆ ಹಂಗೆ.
ಹಾ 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 ಇದೆಲ್ಲ ಎಷ್ಟು ವರ್ಷದ ಹಿಂದಿದ್ ಕತೆ?
ಆ ಓ ಹಿಂದ್ಲು ಕತ್ಬಿಟ್ಟು ನಂಗೆ ಅದು ನಂಗೂ ಗೊತ್ತಿಲ್ಲ ಅವಾಗ.
ಇದೆಲ್ಲ ಎಷ್ಟು ವರ್ಷ ಹಿಂದಿದ್ ಕತೆ? ಹಾ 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 ಅಂದ್ರೆ ಅಷ್ಟು ಹಿಂದೆ ಅದು ಸ್ಟೋರಿ ಇದು.
ಹ್ಞೂ ಹ್ಞೂ
ಹಾ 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 ಯಾವ್ಯಾವ ಊರಿಂದ ದೇವ್ರುಗಳೆಲ್ಲ ಬರ್ತವೆ ಇವಾಗ ನಾಡ್ದು?
ಎಲ್ಲಿ ಇಲ್ಲಿಗ ಕು ಹೊಸ್ಕ ಕುದ್ರಂಗಿದ್ದು ಒಂದು ಬರ್ಬೇಕು ಅಲ್ಲಿ, ಅಲ್ಲಿಂದ ಪ್ರಸಾದ್ ಬರ್ಬೇಕು ಇಲ್ಲಿಗೆ.
ಹಾ ಹೊಸಕೋಟೆಗೆ. ಹಾ ಹಾ
ಮತ್ತು ಹರಳಿಯಿಂದ ಹರಳಿಲಿ ದೇವಸ್ಥಾನ ಈ ದೇವ್ರದು ಚಂಚಮ್ಮನವರು.
ಹ್ಮ್ ಹಾ ಹಾ ಹಾ
ಈಗ ಇದೇ ನಿಂತೈತಲ್ಲ, ಅದು ಹಂಗೆ ನಿಂತಿರ್ತೈತೆ.
ಹ್ಮ್ ಹ್ಮ್
ಒಡವೆ ಬಿಟ್ಟು ಒಡವೆ ಕದ್ದಿದ್ರಂತೆ.
ಹಾ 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 ಅರಳಿದು ಅರಳಿದು.
ಆ ಇಲ್ಲಿ ಇಲ್ಲೇ ಹೊಸಕೋಟೆಲಿ.
ಹಾ ಹಾ ಹೊಸಕೋಟೆಲಿ. ಹಾ ಹ್ಮ್
ಯಾಕೆ ಬಿಟ್ಟಿದ್ರು ಅಂದರೆ ಏನು ಮಾಡಕ್ಕಲ್ಲ ಅಂದ್ರೆ ಬೀಗ ಹಾಕಿದ್ರು ಹಂಗೆ ಜಾತ್ರೆ ಆಯ್ತು.
ಹ್ಮ್ ಹಾ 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 ಹ್ಮ್
ಆಮೇಲೆ ಜಾ ಕಳ್ಳರು ನುಗ್ಗ್ಯಾರ, ತಗೋದವ್ರು ಸಿಕ್ಕಿರು, ಕಚ್ಚಿ ಕಾಯ್ಕೊಂಡ್ ಬಿದ್ದಿದ್ರು ಅಲ್ಲೇ, ಬಿದ್ದು ಅಲ್ಲೇ ಸತ್ತೋಗಿದ್ರು.
ವಾ ಅಲ್ಲೇ ಸತ್ತೋದ್ರಾ? ಹ್ಮ್ ದೇವ್ರು ಮಾಡಿರೋದು.
ದೇವ್ ದೇವ್ರ ಕೆಂಚಮ್ಮನವ್ರು ಒಂದು ಸುಮ್ಮನೆ ಏನ?
ಹಾ ಹಾ ಹಾ.
ಅಯ್ಯೋ ಭಗವಂತ, ಅವಳನ್ ತಾಯಿನ ಎಲ್ಲ ನೋ ನೋಡೇ ಇಲ್ಲ ಅಲ್ವಾ?
ನಾನು ಹೋಗೇ ಇಲ್ಲ.
ಎಷ್ಟು ಉದ್ದ ಇದ್ದಾಳೆ ಗೊತ್ತಾ?
ಹ್ಮ್.
ಹೌದಮ್ಮ, ದೊಡ್ಡ ಮಕ. ಇನ್ನು ಇದು ದೀಪಾವಳಿಲಿ ಸಣ್ಣ ಮಕ ಮಕ ಹಾಕ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಅದು ತಗೋತಾರೆ ಹರಳಿಲ್ಲ ಅಲ್ಲ ದೇವ್ರ ಮಕ ಗಿಕ ಎಲ್ಲ ಹರಳಿಲಿ.
ಹಾ
ಈ ನಮ್ಮ ಇದು ಸರಿಳ ಇಲ್ಲೇ.
ಹಾ ಸರಳ ಮಾತ್ರ ಅಲ್ಲಿ ಮುಖನೆಲ್ಲ ತಗೊಂಡ್ ಹೋಗ್ತಾರೆ ಅಲ್ಲಿಗೆ.
ಮಕ ಹೂವು ಅಲ್ಲಿ ಹೊತ್ತಾಗ ಹೋಗಿ ದೊಡ್ಡ ಗುಡಿ ಮನೆ ಮೆತ್ತು ಮೆಟ್ಲು.
ಹ್ಮ್ ಹ್ಮ್
ಅಯ್ಯಪ್ಪ, ಅಲ್ಲಿಂದ ಕೆಳಗೆ ಬಿದ್ದಿದ್ದೆ ನಾನು.
ಹ್ಮ್.
ಆ್ಯಂಡ್ ತುಂಬ ದಿನದಿಂದ ನನಗೊಂದು ಡೌಟ್ ಇತ್ತು, ಈ ಥರ ಬಾಡಿಗೆ ಯಾಕೆ ಹೊಡ್ಕೋತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಚೆನ್ನಾಗಾಗಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಅಲ್ಲೇ ಏನ್ ಚೆನ್ನಾಗವಳೆ, ಇಲ್ಲ ಇಲ್ಲೇ ನೋಡಿದ್ನಲ್ಲ, ಯಾಕಡೆ ಹೋದ್ಲು?
ದೇವಸ್ಥಾನಕ್ಕೆ ಎಂಟ್ರಿ ಆಗಿ ದೇವಸ್ಥಾನನ ನೋಡ್ಕೊಂಡು ಕೆಳಗಡೆ ಕೊಳನು ನೋಡ್ಕೊಂಡು ತಿನ್ಬೇಕು ಅನ್ಸಿದ್ದೆಲ್ಲ ತಿಂದು ಎಲ್ಲಾ ಕಡೆ ಸುತ್ತಾಡಿ ಮುಗ್ಸುದ್ವಿ. ಹಾಗೇನೇನೆ ಇದನ್ನ ಯಾರ್ಯಾರು ಅನುಭವಿಸಿದಾರೆ ನನ್ಗಂತೂ ಗೊತ್ತಿಲ್ಲ. ಒಂದ್ ಟೈಮಲ್ಲಿ ನೀವು ಇದೇ ತರ ಜಾತ್ರೆಗೆ ಹೋದಾಗ ನೀವು ತಗೋಬೇಕು ಅಂದಿದ್ನ ತಗೊಳಕ್ ಆಗ್ತಿರ್ಲಿಲ್ಲ, ಮಾಡ್ಬೇಕು ಅಂದಿದ್ನ ಮಾಡಕ್ ಆಗ್ತಿರ್ಲಿಲ್ಲ, ನೋಡ್ಬೇಕು ಕೂರ್ಬೇಕು ಅಂದ್ರೆ ಕೂರಕ್ ಆಗ್ತಿರ್ಲಿಲ್ಲ. ಇದನ್ನೆಲ್ಲ ಮಿಡಲ್ ಕ್ಲಾಸ್ ಅವ್ರು ಮಾತ್ರ ಅನುಭವಿಸಿರೋದಕ್ಕೆ ಸಾಧ್ಯ ಅಲ್ವಾ?
ಒಪ್ತೆ ಕಡೆಯ, ಒಪ್ತೆ.
ಜಾತ್ರೆ ಇನ್ನೇನ್ ಮುಗಿತಾ ಬಂತು, ಮಳೆರಾಯನ ಆರ್ಭಟನೂ ಶುರು ಆಯ್ತು. ಯಪ್ಪ ದೇವ್ರೆ, ಅಂತೂ ಇಂತೂ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಫೈನಲ್ ಆಗಿ ಬಂದೇ ಬಿಟ್ವಿ. ಅಂಡ್ ಬರ್ಬೇಕಾರಂತೂ ಮಳೆ ಅಂತೂ ಕೇಳೋದೇ ಬೇಡ, ಫುಲ್ ಅಂದ್ರೆ ಫುಲ್ ಆಫ್ ಮಳೆ ಬಂತು. ಸಾಕ್ ಸಾಕಾಗಿ ಹೋಯ್ತು. ದಾರಿಲಂತೂ ಫುಲ್ ಚಂಡಿ ಆಗೋದೆ. ಅಂಡ್ ಇವಾಗ ಶಾಪಿಗೆ ಬಂದು ಫುಲ್ ಒರ್ಸ್ಕೊಳ್ತಾ ಇದ್ದೀನಿ. ಹೊರಟಾಗಂತೂ ಮಳೆ ಇರ್ಲಿಲ್ಲ. ಅಂಡ್ ಬರ್ತಾ ಬರ್ತಾ ದಾರಿಲಂತೂ ಫುಲ್ ಜೋರಾಗಿ ಮಳೆ ಬಂದ್ಬಿಡ್ತು, ಫುಲ್ ಚಂಡಿ ಆಗೋದ್ವಿ. ಕೂಡ ಇದೇ ತರ ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ತರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.